ಅಪ್ಪ, ಇವತ್ತು ನನ್ನ ಕಾಲೇಜ್ ಅಡ್ಮಿಷನ್ಗೆ ಲಾಸ್ಟ್ ಡೇಟ್ ಇದೆ. ಪ್ಲೀಸ್ ಅಪ್ಪ, ಇವತ್ತು ಆಫೀಸಿಗೆ ರಜೆ ಹಾಕಿ ನನ್ನ ಜೊತೆ ಆಫ್ ಕಾಲೇಜಿಗೆ ಬನ್ನಿ.
ಏನು, ನಿನ್ನ ಕಾಲೇಜ್ ಅಡ್ಮಿಷನ್ ಮಾಡ್ಸಕ್ಕೆ ಬರಬೇಕಾ? ನಿನ್ನನ್ನು ಕಾಲೇಜಿಗೆ ಅಡ್ಮಿಷನ್ ಮಾಡ್ಸೋದು ಬಿಟ್ಟು ಬೇರೆ ಏನು ನನಗೆ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ಯಾ? ನಿನ್ನ ಕಾಲೇಜ್ ಅಡ್ಮಿಷನ್ ಮಾಡಿಸೋದು ಜಗತ್ತಲ್ಲಿ ಎಲ್ಲಾದ್ರಿಗಿನ್ನ ಇಂಪಾರ್ಟೆಂಟ್ ಕೆಲಸ ನನಗೆ ಅಂತ ನೀನು ಅನ್ಕೊಂಡಿದ್ಯಾ? ಹ್ಞೂ ಹ್ಞೂ ಅದ್ರಿಗಿಂತ ಮುಖ್ಯವಾದ ಕೆಲಸ ನನಗೆ ಬೇಕಾದಷ್ಟಿದೆ. ನನಗೆ ಸಮಯ ಸಿಕ್ಕಾಗ ಆದರೆ ಬಂದು ಮಾಡಿಸ್ತೀನಿ, ಅಲ್ಲಿವರೆಗೂ ಸುಮ್ಮನೆ ಇರು.
ಅಪ್ಪ, ನಿಮಗೆ ಸಮಯ ಸಿಕ್ಕಾಗ ಬರ್ತೀನಿ ಅಂತಂದ್ರೆ ಅಷ್ಟೊತ್ತಿಗೆ ಲಾಸ್ಟ್ ಡೇಟ್ ಮುಗ್ದು ಹೋಗ್ಬಿಟ್ಟಿರುತ್ತೆ. ಲಾಸ್ಟ್ ಡೇಟ್ ಆದ್ಮೇಲೆ ಹೋದ್ರೆ ನನಗೆ ಕಾಲೇಜಲ್ಲಿ ಅಡ್ಮಿಷನ್ ಯಾರು ಕೊಡ್ತಾರೆ ಹೇಳಿ? ಹಾಂ ಅಪ್ಪ, ಒಂದು ಕೆಲಸ ಮಾಡಿ, ಅಡ್ಮಿಷನ್ ಫೀಸ್ ನನಗೆ ಕೊಡಿ, ನಾನೇ ಹೋಗಿ ಕಾಲೇಜ್ ಅಡ್ಮಿಷನ್ ಎಲ್ಲ ಮಾಡಿಸ್ಕೊಂಡು ಬರ್ತೀನಿ.
ಭಾಳ ಮುಂದುವರೆದಿದೆಯಲ್ಲ ನೋಡು, ನಿನಗಿಷ್ಟೆಲ್ಲ ತಲೆ ಓಡಿಸೋ ಅವಶ್ಯಕತೆ ಇಲ್ಲ. ನೀನು ಒಬ್ಬಳೇ ಹೊರಗಡೆ ಹೋಗಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬರೋಷ್ಟು ಫ್ರೀಡಮು ನಾನು ನಿನಗೆ ಕೊಟ್ಟಿಲ್ಲ. ಈ ಕಾಲೇಜ್ ಅಡ್ಮಿಷನ್ ಲಾಸ್ಟ್ ಡೇಟ್ ಮುಗಿದ್ರೆ ಮುಗಿಲಿ ಬಿಡು, ಬೇರೆ ಯಾವುದಾದ್ರೂ ಕಾಲೇಜಲ್ಲಿ ಮಾಡಿಸಿದ್ರಾಯ್ತು. ಆದರೆ ನೀನೊಬ್ಬಳೇ ಹೋಗಿ ಇಷ್ಟೆಲ್ಲ ಸಾಹಸ ಮಾಡೋ ಅವಶ್ಯಕತೆ ಅಂತೂ ಇಲ್ಲ. ಕೊನೆಗೆ ಯಾವ ಕಾಲೇಜಲ್ಲೂ ಅಡ್ಮಿಷನ್ ಸಿಕ್ಕಲಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಮನೇಲೇ ಕೂತ್ಕೋ. ನೀನು ಮನೆಯಿಂದ ಹೊರಗಡೆ ಕಾಲೇಜಿಗೆ ಹೋಗಿ ಓದಿ ಮಾಡೋ ಅಂಥದ್ದು ಏನೂ ಇಲ್ಲ. ಮನೇಲೇ ಕೂತ್ಕೊಂಡು ನಿಮ್ಮಮ್ಮನ ಜೊತೆ ಮನೆ ಕೆಲಸಗಳನ್ನ ಕಲ್ತ್ಕೋ. ಮುಂದೆ ನಿನಗೆ ಉಪಯೋಗಕ್ಕೆ ಬರೋದು ಅದೇನೆ.
ಅಪ್ಪ, ನಿಮ್ಗೇನು, ನಾನು ಒಬ್ಳೆ ಹೊರಗಡೆ ಹೋಗ್ಬಾರ್ದು ತಾನೆ? ಸರಿ ಆಯಿತು, ನಾನು ನನ್ನ ಜೊತೆ ಅಮ್ಮನ ಕರ್ಕೊಂಡು ಹೋಗ್ತೀನಿ. ಅಮ್ಮನ ಕರ್ಕೊಂಡು ಹೋಗಿ ಅಡ್ಮಿಷನ್ ಮಾಡಿಸ್ತೀನಿ. ಅವಾಗಾದ್ರೂ ನಿಮ್ಗೇನು ತೊಂದರೆ ಇಲ್ಲ ತಾನೆ?
ಓಹೋ, ನಿಮ್ಮಮ್ಮನೇನು ದೊಡ್ಡ ಇದು ಅಂತ ಅನ್ಕೊಂಡಿದ್ಯಾ? ನೀನು ಹೆಂಗೋ ಅವಳು ಹಂಗೇನೆ. ನಿನ್ನನ್ನು ಕರ್ಕೊಂಡು ಹೋಗಿ ಕಾಲೇಜಿಗೆ ಅಡ್ಮಿಷನ್ ಮಾಡಿಸೋಷ್ಟೆಲ್ಲ ಬುದ್ಧಿ ಅವಳಿಗೆಲ್ಲಿದೆ? ನಿಮ್ಮಮ್ಮನಿಗೆ ಹೊರಗಡೆ ಮಾರ್ಕೆಟಿಗೆ ಹೋಗಿ ಒಂದಷ್ಟು ತರಕಾರಿ ತಂದು ಕೂಡ ಗೊತ್ತಿಲ್ಲ, ಅಂಥವಳು ನಿನ್ನ ಜೊತೆ ಬಂದು ನಿನ್ನನ್ನು ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ತಾಳಾ? ನೋಡಿ, ನೀವಿಬ್ಬರು ಹೊರಗಡೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಮನೇಲಿರಿ. ನನ್ನ ಹತ್ರ ಮತ್ತೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡಕ್ಕೆ ಬರಬೇಡ. ನನಗೆ ಇದ್ರ ಬಗ್ಗೆ ಮತ್ತೆ ಏನೂ ಮಾತಾಡೋಕೆ ಇಷ್ಟ ಇಲ್ಲ.
ತಂದೆ ಈ ಮಾತುಗಳನ್ನ ಕೇಳಿ ಸುಪ್ರಿಯಾಗೆ ತುಂಬಾನೇ ನೋವಾಗುತ್ತೆ. ಅಮ್ಮ, ಅಪ್ಪ ನನ್ನ ಜೊತೆ ಯಾಕೆ ಈ ಥರ ಮಾತಾಡ್ತಾರೆ ಅಂತಾನೆ ನನಗೆ ಅರ್ಥ ಆಗಲ್ಲ. ಅದೇ ಅಣ್ಣ ಏನ್ ಮಾಡ್ತೀನಿ ಅಂದ್ರೂ ಅಪ್ಪ ಅದು ಯಾವುದಕ್ಕೂ ಬೇಡ ಅಂತ ಹೇಳಲ್ಲ. ಆದ್ರೆ ನನಗೆ ಯಾವುದೇ ಒಂದು ಕೆಲಸನೂ ನಾನು ಒಬ್ಳೇ ಹೋಗಿ ಮಾಡ್ಕೊಂಡು ಬರ್ತೀನಿ ಅಂದ್ರೆ ಯಾವತ್ತೂ ಅವಕಾಶ ಕೊಡಲ್ಲ. ಯಾವಾಗ್ಲೂ ಅಪ್ಪ ಅವ್ರಿಗೆ ನನ್ನ ಮೇಲೆ ನಂಬಿಕೆನೇ ಇಲ್ವೇನೋ ಅನ್ನೋ ಥರ ಮಾತಾಡ್ತಾರೆ. ನೋಡಮ್ಮ ಸುಪ್ರಿಯಾ, ಸುಮ್ಮನೆ ಏನೇನೋ ಯೋಚನೆ ಮಾಡಿ ತಲೆ ಕೆಡ್ಸ್ಕೋಬೇಡ. ಒಂದ್ ಲೆಕ್ಕ ನೋಡಿದ್ರೆ ನಿಮ್ ತಂದೆ ಸರಿಯಾಗಿ ಹೇಳ್ತಾ ಇದ್ದಾರೆ. ಅಷ್ಟು ದೊಡ್ಡ ಕಾಲೇಜು, ಅಲ್ಲಿ ಬರೀ ಗಂಡಸರು ಗಂಡ್ಮಕ್ಳೇ ಜಾಸ್ತಿ ಇರ್ತಾರೆ. ಅಲ್ಲಿ ನೀನ್ ಹೋಗಿ ಏನ್ ಗುದ್ದಾಡ್ತೀಯಮ್ಮ? ಬೇಡಮ್ಮ, ಅವೆಲ್ಲ ನಿನ್ನಿಂದ ಆಗಲ್ಲ. ನಿಮ್ಮಪ್ಪ ಅವ್ರಿಗೆ ಆದಾಗ ನಿನ್ ಜೊತೆ ಬಂದು ಅಡ್ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ತಾರೆ ಬಿಡು. ಸುಪ್ರಿಯಾ ತಂದೆ ತಾಯಿಗೆ ಸುಪ್ರಿಯಾ ಒಬ್ಳೆ ಮಗಳು, ಆಮೇಲೆ ಇನ್ನೊಬ್ಬ ಗಂಡು ಮಗ ಇರ್ತಾನೆ. ಇವರ ಮನೆ ವಾತಾವರಣ ಹೇಗಿರುತ್ತೆ ಅಂದ್ರೆ, ಮೊದ್ಲಿಂದನೂ ಸುಪ್ರಿಯಾ ತಂದೆ ಸುಪ್ರಿಯಾ ಮತ್ತೆ ಅವಳ ತಾಯಿಗೆ ಯಾವುದೇ ಸ್ವಾತಂತ್ರ್ಯ ಕೂಡ ಕೊಟ್ಟಿರಲ್ಲ. ಅಮ್ಮ ಮಗಳ ಜೀವನದಲ್ಲಿ ಎಲ್ಲಾ ಮಹತ್ವದ ನಿರ್ಧಾರಗಳನ್ನು ಸುಪ್ರಿಯಾ ತಂದೆನೇ ತಗೋತಾ ಇರ್ತಾರೆ. ಯಾಕಂದ್ರೆ ಅವನ ಪ್ರಕಾರ ಮಗಳು ಮತ್ತೆ ಹೆಂಡತಿ ಇಬ್ರು ಅವರ ಸ್ವಂತ ನಿರ್ಧಾರಗಳನ್ನ ತಗೊಳ್ಳೋದಿಕ್ಕೆ ಲಾಯಕಾದವರೇ ಅಲ್ಲ ಅನ್ನೋದಾಗಿರತ್ತೆ. ಅಮ್ಮ, ಅಪ್ಪ ಯಾವಾಗ್ಲೂ ಅಣ್ಣನ್ಗೆ ಒಂಥರ ನನಗೆ ಒಂಥರ ಯಾಕೆ ಮಾಡ್ತಾರೆ?
ನಾನು ಯಾವಾಗಲೂ ಅಣ್ಣನ್ಗಿನ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗಿರ್ತೀನಿ. ಆದ್ರೂ ಅಪ್ಪ ಯಾವಾಗಲೂ ಅಣ್ಣನ್ಗೆ ಸಪೋರ್ಟ್ ಮಾಡ್ತಾರೆ. ಲಾಸ್ಟ್ ಟೈಮ್ ನೋಡು, ಅಣ್ಣ ಜಸ್ಟ್ ಪಾಸ್ ಆಗಿದ್ದಾನೆ, ಆದ್ರೂ ಅವನಿಗೆ ಅಪ್ಪ ಬೈಕ್ ಕೊಡ್ಸಿದ್ರು. ಅದೇ ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ್ರೂ ಕೂಡ ನನಗೇನಾದ್ರೂ ಕೊಡ್ಸೋದು ದೂರ ಉಳಿತು. ನನ್ನ ಖುಷಿಗೆ ಎಲ್ಲಾದ್ರೂ ಹೊರಗಡೆ ಫ್ರೆಂಡ್ಸ್ ಜೊತೆ ಓಡಾಡ್ಕೊಂಡು ಬರ್ತೀನಿ ಅಂದ್ರೂ ಕಳಿಸ್ಲಿಲ್ಲ. ಸುಪ್ರಿಯಾ, ಅವನು ಗಂಡು ಮಗ ಕಣಮ್ಮ. ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಬಹಳ ವ್ಯತ್ಯಾಸ ಇರತ್ತೆ. ಈ ಗಂಡು ಮಕ್ಕಳಿಗೆ ಎಲ್ಲಾದ್ರೂ ಹೋಗು ಸುತ್ತಾಡ್ಕೊಂಡ್ ಬಾ ಅಂತ ಹೇಳಿದ್ವಿ ಅಂತ ಹೆಣ್ಣು ಮಕ್ಳಿಗೆ ನಾವು ಹೇಳಕ್ಕಾಗಲ್ಲ. ನೋಡ್ ಸುಪ್ರಿಯಾ, ನನ್ನನ್ನು ಕೇಳೋದಾದ್ರೆ ನೀನ್ ಅತಿಯಾಗಿ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡದೆ ನಿಮ್ಮಪ್ಪ ಹೇಗೆ ಹೇಳ್ತಾರೋ ಹಾಗೆ ಕೇಳ್ಕೊಂಡಿರೋದು ಒಳ್ಳೇದು. ನಾನೀಗ ಹೇಳಿರೋ ಮಾತನ್ನ ನೀನು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಳ್ತೀಯೋ ಅಷ್ಟು ನಿನಗೆ ಒಳ್ಳೇದು. ತಾಯಿ ಹೇಳೋ ಈ ಮಾತುಗಳನ್ನ ಸುಪ್ರಿಯಾ ತುಂಬಾ ಆಳವಾಗಿ ಮನ್ಸಿಗೆ ತಗೋತಾಳೆ. ಹೀಗೆ ಸಮಯ ಕಳೆಯುತ್ತೆ. ಸುಪ್ರಿಯಾಗೀಗ ಮದುವೆ ವಯಸ್ಸು.
ನೋಡೆ, ಇವತ್ತು ನಮ್ಮ ಸುಪ್ರಿಯನ್ ನೋಡೋಕ್ಕೆ ಹುಡ್ಗನ ಕಡೆಯವ್ರು ಬರ್ತಾ ಇದ್ದಾರೆ. ಸಮಯಕ್ಕೆ ಸರಿಯಾಗಿ ಅವಳನ್ನ ರೆಡಿ ಮಾಡು. ಹಾಗೆ ಇನ್ನೊಂದು ವಿಷಯನೂ ಅವಳಿಗೆ ಅರ್ಥ ಮಾಡಿಸು. ಹುಡ್ಗನ ಕಡೆಯವ್ರು ಬಂದಾಗ ಅವಳು ಹೇಗಿರಬೇಕು ಹಾಗಿರಬೇಕು. ಅವ್ರ ಎದುರಿಗೆ ಏನೂ ಮಾತಾಡೋ ಅವಶ್ಯಕತೆ ಇಲ್ಲ.
ಸರಿ ರೀ, ಆಯ್ತು. ನಾನು ನನ್ನ ಮಗಳು ಅಂತ ಈ ಮಾತು ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಮ್ಮ ಸುಪ್ರಿಯಾ ತುಂಬಾ ಒಳ್ಳೆ ಸ್ವಭಾವದ ಹುಡುಗಿ. ಬಿ ಎಡ್ ಮಾಡ್ಕೊಂಡಿದ್ದಾಳೆ, ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾಳೆ. ಅವಳಿಗೆ ತಾನೊಬ್ಳು ಒಳ್ಳೆ ಟೀಚರ್ ಆಗಬೇಕು, ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು ಅನ್ನೋದು ಅವಳ ಆಸೆ. ನಮ್ಮ ಮಗಳು ಗುಣ ಸ್ವಭಾವಕ್ಕೆ ಸರಿಯಾಗಿರೋ ಒಬ್ಬ ಹುಡುಗ ಸಿಗ್ಬೇಕು ಅನ್ನೋದೊಂದೇ ನಮ್ಗೆ ಆಸೆ ನೋಡಿ.
ನೋಡಿಮ್ಮ, ನಿಮ್ಮ ಮಗಳು ಇಷ್ಟೆಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾಳೆ ಅನ್ನೋದು ಒಳ್ಳೆ ವಿಚಾರನೇ. ಆದರೆ ನಮ್ಮನೇಲಿ ಗಂಡ್ಮಕ್ಳು ಥರ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋದು, ಆಮೇಲೆ ಗಂಡ್ಮಕ್ಳು ತಲೆ ಮೇಲೆ ಸವಾರಿ ಮಾಡೋದು, ಇಂಥವೆಲ್ಲ ನಮ್ಮನೇಲಿ ನಡೆಯೋದಿಲ್ಲ. ನಮಗೆ ಬೇಕಾಗಿರೋದು ಮನೇಲಿ ಇದ್ಕೊಂಡು ಮನೇನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಮನೆ ಮನೇಲಿರೋರ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಹೋಗೋಂಥ ಹುಡುಗಿ ಅಷ್ಟೇ. ಹೊರಗಡೆ ಹೋಗಿ ದುಡಿಯೋಕ್ಕೆ ನನ್ನ ಮಗ ಇದ್ದಾನಲ್ಲ, ಮತ್ತೆ ಅವ್ನ ಹೆಂಡ್ತಿನೂ ಹೊರಗಡೆ ಹೋಗಿ ದುಡಿಯೋ ಅವಶ್ಯಕತೆ ಏನಿದೆ? ಅಂಥವೆಲ್ಲ ನಮಗೆ ಇಷ್ಟನೂ ಆಗಲ್ಲ.
ಅಲ್ಲ ಅಣ್ಣವ್ರೆ, ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿದ ತಕ್ಷಣ ಗಂಡ್ಮಕ್ಳು ತಲೆ ಮೇಲೆ ಕುತ್ಕೊಂಡು ಸವಾರಿ ಮಾಡ್ತಾರೆ ಅನ್ನೋದು ಯಾಕೋ ನೀವೇ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ನನ್ಗನ್ಸುತ್ತೆ.
ಸೀತಾ, ಯಾಕೋ ನಾಲ್ಗೆ ಉದ್ದ ಆಗ್ತಾ ಇದೆ. ಗಂಡಿನ ಕಡೆಯವ್ರ ಜೊತೆ ಮಾತಾಡೋದಕ್ಕೆ ನಾನಿಲ್ಲಿ ಕೂತ್ಕೊಂಡಿಲ್ವಾ? ನಾನು ನೋಡ್ತಾನೆ ಇದ್ದೀನಿ, ಬಾಯಿಗೆ ಬಂದಾಗ ಮಾತಾಡ್ತಾನೆ ಹೋಗ್ತಾ ಇದೀಯಾ. ನಾನು ಮಾತಾಡ್ತೀನಿ ಇವ್ರ ಜೊತೆ, ನೀನು ನಿನ್ನ ಮಗಳನ್ನ ಕರ್ಕೊಂಡು ಒಳಗಡೆ ಹೋಗು. ಹೆಣ್ಮಕ್ಳು ಅತಿ ತಲೆ ಓಡ್ಸಕ್ಕೆ ಹೋಗಬಾರ್ದು. ತಮ್ಮ ಮನೆ ಸೊಸೆಯಾಗಿ ಬರೋಳು ಮನೇಲಿರ್ಬೇಕೋ ಹೊರಗಡೆ ದುಡಿಯೋಕೆ ಹೋಗ್ಬೇಕು ಅನ್ನೋದು ಅವ್ರು ನಿರ್ಧಾರ ಮಾಡ್ತಾರೆ. ಅದ್ರ ಮಧ್ಯೆ ನೀನೇನು ಮಾತಾಡೋದು? ಅಷ್ಟಕ್ಕೂ ಮನೇಲಿ ಇಂಥ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತಗೊಳ್ಳೋಕ್ಕೆ ನಾನಿನ್ನೂ ಬದುಕಿದ್ದೀನಿ.
ಸುಪ್ರಿಯಾ, ಬಾಮ್ಮ, ನಾವು ಒಳಗಡೆ ಹೋಗೋಣ. ಸುಪ್ರಿಯಾ ತಾಯಿ ಮಗಳನ್ನ ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಅಮ್ಮ, ನನ್ಗೆ ಯಾಕೋ ಈ ಹುಡುಗ ಬೇಡ ಅಂತ ಅನ್ಸುತ್ತೆ. ನೀನೇ ನೋಡ್ದೆಲ್ಲಮ್ಮ ಅವ್ರುಗಳು ಯೋಚನೆ ಮಾಡೋ ರೀತಿ ಯಾವ ರೀತಿ ಇದೆ ಅಂತ. ನಾನೇನಾದ್ರೂ ಮದುವೆ ಆಗಿ ಇವ್ರ ಮನೆಗೆ ಹೋದ್ರೆ ನನ್ನನ್ನ ನಾಲ್ಕು ಗೋಡೆಗಳ ಮಧ್ಯೆ ಬಂದಿಯಾಗಿ ಮಾಡ್ಬಿಡ್ತಾರೆ. ಪ್ಲೀಸ್ ಅಮ್ಮ, ಏನಾದ್ರೂ ಮಾಡಿ ಈ ಸಂಬಂಧನ ತಪ್ಸು. ನಾನು ಏನ್ ಮಾಡ್ಲಮ್ಮ, ನಮ್ಮ ಮನೇಲಿ ಹೆಣ್ಮಕ್ಳಿಗೆ ಯಾವುದೇ ಸ್ವಾತಂತ್ರ್ಯನೂ ಇಲ್ಲ. ನಿನಗೆ ಗೊತ್ತು, ಇಷ್ಟು ವರ್ಷ ನೀನೇ ನೋಡ್ತಾ ಬಂದಿದ್ಯಾ. ಗಂಡು ಮಕ್ಳು ಏನ್ ಹೇಳ್ತಾರೋ ಅದನ್ನ ಕೇಳಬೇಕು. ಯಾರಿಗೆ ಕೊಟ್ಟು ಮದುವೆ ಮಾಡ್ತಾರೋ ಅವ್ರ ಹಿಂದೆ ಸುಮ್ಮನೆ ಹೋಗ್ತಾ ಇರ್ಬೇಕು. ನಾವು ಹೆಣ್ಮಕ್ಳು ನಮ್ಮ ಜೀವನದ ಬಗ್ಗೆ ನಾವೇ ನಿರ್ಧಾರ ತಗೊಳ್ಳೋದು ಈ ಗಂಡು ಮಕ್ಳಿಗೆ ಸಹಿಸ್ಕೊಳಕ್ ಆಗಲ್ಲಮ್ಮ.
ಬೇರೆಯವ್ರ ಮನೇಲೆಲ್ಲ ಹೆಣ್ಮಕ್ಳಿಗೆ ಎಲ್ಲ ಥರ ಸ್ವಾತಂತ್ರ್ಯ ಇರ್ಬೋದು, ಆದರೆ ನಮ್ಮ ಮನೇಲಿ ಮಾತ್ರ ಅದಕ್ಕೆಲ್ಲ ಅವಕಾಶನೇ ಇಲ್ಲಮ್ಮ. ನೀನೇ ನೋಡ್ದೆಲ್ಲ, ಅಲ್ಲೊಂದು ಸ್ವಲ್ಪ ಮಾತಾಡಿದ್ದಕ್ಕೆ ಎಲ್ಲರೆದುರಿಗೆ ನಿಮ್ಮ ತಂದೆ ನನಗೆ ಹೇಗೆ ಗದರಿಸ್ಬಿಟ್ರು ಅಂತ. ಹೀಗಿರ್ಬೇಕಿದ್ರೆ ನಾನು ಏನು ತಾನೇ ಮಾಡೋಕ್ಕಾಗತ್ತೆ? ನನ್ನ ಮಾತಿಗೆ ಯಾರು ತಾನೇ ಬೆಲೆ ಕೊಡ್ತಾರೆ ಹೇಳು? ನೀನು ನಿಮ್ಮ ತಂದೆ ಯಾವ ಹುಡುಗನ ಒಪ್ಕೋತಾರೋ ಆ ಹುಡುಗನ ಮದುವೆ ಆಗಲೇಬೇಕು. ನಾನು ಏನೇ ಹೇಳಿದ್ರು ಅದಕ್ಕೆ ಯಾವ ಬೆಲೆನೂ ಇಲ್ಲ, ಯಾವ ಬದಲಾವಣೆನೂ ಆಗಲ್ಲ. ಈ ವಿಷಯದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ. ನಾನು ದೇವ್ರ ಹತ್ರ ಇಷ್ಟೇ ಪ್ರಾರ್ಥನೆ ಮಾಡ್ಕೊಳ್ಳೋದು, ನೀನು ಯಾವ ಹುಡುಗನ್ನೇ ಮದುವೆ ಆದರೂ ಆ ಹುಡುಗ ನಿನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಥರ ಇರಲಿ. ನಿನ್ನ ಜೀವನ ನನ್ನ ಜೀವನ ಥರ ಆಗಬಾರ್ದು. ಅಮ್ಮ, ಇದನ್ನೆಲ್ಲ ನೋಡ್ತಿದ್ರೆ ನನ್ಗೇನು ಅನ್ನಿಸ್ತಾ ಇದೆ ಗೊತ್ತಾ? ನಾನು ಮದುವೆನೇ ಆಗಬಾರ್ದು ಅಂತ ಅನ್ನಿಸ್ತಾ ಇದೆ. ಅಮ್ಮ, ಮದುವೆ ಆಗಲೇಬೇಕು ಅನ್ನೋ ಅವಶ್ಯಕತೆ ಏನಿದೆ ಹೇಳು? ನಾನು ಚೆನ್ನಾಗಿ ಓದ್ಕೊಂಡಿದ್ದೀನಿ, ನನಗೆ ಪ್ರಯತ್ನ ಮಾಡಿದ್ರೆ ಒಳ್ಳೆ ಕೆಲಸ ಕೂಡ ಸಿಗುತ್ತೆ. ನಿನ್ನ ಜೀವನ ನೋಡ್ತಾ ಇದ್ರೆ ನನಗೆ ಭಯ ಆಗುತ್ತಮ್ಮ. ಜೀವನ ಪೂರ್ತಿ ಅಪ್ಪ ಹೇಳಿದ್ದನ್ನೇ ಕೇಳ್ಕೊಳ್ತಾನೆ ಬಂದೆ. ನಿನ್ನ ಮಾತಿಗೆ ನಿನ್ನ ಭಾವನೆಗಳಿಗೆ ಯಾವ ಬೆಲೆನೂ ಇಲ್ಲ. ಅಮ್ಮ, ಈ ಥರ ಜೀವನ ಮಾಡಿ ಪ್ರಯೋಜನನಾದ್ರೂ ಏನು? ನಡಿಯಮ್ಮ, ನಾವಿಬ್ರು ಮನೆ ಬಿಟ್ಟು ಹೋಗ್ಬಿಡೋಣ. ನನ್ಗೆ ಹೇಗೂ ಕೆಲಸ ಸಿಕ್ಕೇ ಸಿಗುತ್ತೆ, ನಾನು ಕೆಲಸ ಮಾಡ್ತೀನಿ. ನಾವಿಬ್ರು ಅಮ್ಮ ಮಗಳು ಇನ್ಮೇಲಾದ್ರೂ ನೆಮ್ಮದಿ ಜೀವನ ಮಾಡೋಣ. ಏನು ಮನೆ ಬಿಟ್ಟು ಹೋಗದ? ನಿನ್ಗೇನ್ ತಲೆಗಿಲ್ಲ ಸರಿ ಇದೆಯೇನೆ? ಹಾ, ಇಂಥ ಯೋಚನೆನಾದ್ರೂ ಹೇಗ್ ಬಂತೆ ನಿನ್ ತಲೆಗೆ? ನಿನ್ ಮಾತು ಕಟ್ಕೊಂಡು ನಾನ್ ನನ್ ಗಂಡನ್ ಬಿಟ್ಟು ನಿನ್ ಹಿಂದೆ ಬರ್ಬೇಕಾ? ನೋಡ್ ಮಗಳೇ, ಹೆಣ್ಮಕ್ಳು ಎಷ್ಟೇ ಓದಿರ್ಬೋದು, ಎಂಥ ಕೆಲಸದಲ್ಲೇ ಇರ್ಬೋದು, ಆದ್ರೆ ಗಂಡು ಮಕ್ಕಳ ಆಸರೆ ಅವ್ರಿಗೆ ಬೇಕೇ ಬೇಕು. ಗಂಡು ಮಕ್ಕಳು ಅವ್ರ ಜೊತೆ ಇರಲೇಬೇಕು. ಅವನು ಅಣ್ಣನೇ ಆಗಿರ್ಬೋದು, ತಂದೆ ಆಗಿರ್ಬೋದು, ಗಂಡ ಆಗಿರ್ಬೋದು. ಈ ಸಮಾಜ ಹೇಗೆ ಅಂದ್ರೆ, ಒಂಟಿ ಹೆಣ್ಮಕ್ಳು ಅಂತ ಗೊತ್ತಾದ್ರೆ ಸಾಕು, ಅವ್ರನ್ನ ನುಂಗಿ ನೀರ್ ಕುಡಿಯಕ್ಕೆ ನೋಡ್ತಾ ಇರತ್ತೆ. ಒಬ್ಳೇ ಹೆಣ್ಮಗಳು ಮನೆಯಿಂದ ಆಚೆ ಹೋದ್ರೆ ಅದೆಷ್ಟು ಜನರ ಕೆಟ್ಟ ದೃಷ್ಟಿ ಅವಳ ಮೇಲೆ ಬೀಳುತ್ತೋ. ಅದೇ ಅವಳ ಜೊತೆ ತಂದೆನೋ ಗಂಡನೋ ಅಣ್ಣನೋ ಇದ್ರೆ ಅವಳು ಅಂತ ದೃಷ್ಟಿಗಳಿಂದ ಬಚಾವಾಗ್ಬೋದು. ಮದ್ವೆಗೂ ಮೊದಲು ಹೆಣ್ಮಕ್ಳು ಎಲ್ಲೇ ಹೋದ್ರೂ ಅವ್ರ ಜೊತೆ ತಂದೆ ಅಥವಾ ಅಣ್ಣ ತಮ್ಮ ಆದವ್ರು ಇರಲೇಬೇಕು. ಮದ್ವೆ ಆದ್ಮೇಲೆ ಅವಳ ಜೊತೆ ಗಂಡ ಆದವನ್ ಇರ್ಬೇಕು. ಆದ್ರೆ ಅಮ್ಮ, ಆದ್ರೆಗಿದ್ರೆ ಏನೂ ಇಲ್ಲ ನೋಡು ಸುಪ್ರಿಯಾ, ಈ ತರ ಹುಚ್ಚುಚ್ಚು ವಿಚಾರ ಎಲ್ಲ ಮಾಡ್ಬೇಡ, ಅದನ್ನೆಲ್ಲ ನಿನ್ ತಲೆಯಿಂದ ತೆಗೆದ್ಬಿಡು. ಈ ಜಗತ್ತಲ್ಲಿ ನಿಂದೊಬ್ಳದ್ದೇ ಅಲ್ಲ ಮದ್ವೆ ಆಗ್ತಾ ಇರೋದು, ಎಷ್ಟು ಹೆಣ್ಮಕ್ಳು ಮದ್ವೆ ಆಗ್ತಾರೆ. ಗಂಡು ಮಕ್ಕಳು ಅವ್ರ ಆಲೋಚನೆಗಳು ಸುಮಾರಕ್ಕೆಲ್ಲ ಇದೇ ಥರ ಇರುತ್ತೆ. ಅಂಥವ್ರ ಜೊತೆ ಈಗ ಹೆಣ್ಮಕ್ಳೆಲ್ಲ ನಿಭಾಯಿಸ್ಕೊಂಡು ಹೋಗಲ್ವಾ? ಈಗ ನಾನು ನಿಭಾಯಿಸ್ಕೊಂಡು ಬಂದಿಲ್ವಾ? ಅದೇ ಥರ ನೀನು ಮುಂದೆ ನಿಭಾಯಿಸೇ ನಿಭಾಯಿಸ್ತೀಯ ನೋಡು. ಈ ಥರ ಹುಚ್ಚು ಹುಚ್ಚು ವಿಚಾರಗಳನ್ನೆಲ್ಲ ತಲೆಯಿಂದ ತೆಗೆದು ನಿಮ್ಮ ತಂದೆ ಯಾವ ಹುಡುಗನ್ ತೋರಿಸ್ತಾರೋ ಆ ಹುಡುಗನ ಮದುವೆ ಆಗೋಕ್ಕೆ ತಯಾರಾಗು ಅಷ್ಟೆ. ಸುಪ್ರಿಯಾ ಯಾವ್ದು ಆಗ್ಬಾರ್ದು ಅಂತ ಅನ್ಕೊಂತಾ ಇರ್ತಾಳೋ ಕೊನೆಗೂ ಅದೇ ಆಗುತ್ತೆ. ಅವಳ ಮದುವೆನ ಅವಳ ತಂದೆ ಅದೇ ಹುಡುಗ ಅಂದ್ರೆ ರಾಕೇಶ್ ಜೊತೆ ಸೆಟಲ್ ಮಾಡೇ ಬಿಡ್ತಾರೆ. ಸ್ವಲ್ಪ ಸಮಯದಲ್ಲೇ ಸುಪ್ರಿಯಾ ಮತ್ತೆ ರಾಕೇಶ್ ಮದುವೆ ಆಗಿ ಸುಪ್ರಿಯಾ ರಾಕೇಶ್ ಮನೆಗೆ ಬರ್ತಾಳೆ. ಮದುವೆ ನಂತರ, ರೀ ನನ್ಗೊಂದು ಸ್ವಲ್ಪ ಹಣ ಬೇಕಿತ್ತು, ಯಾಕೆಂದ್ರೆ ನನ್ಗೊಂದು ಸ್ವಲ್ಪ ಬೇಕಾಗಿರೋ ಕೆಲವು ವಸ್ತುಗಳು ತಗೊಳ್ಬೇಕಿತ್ತು.
ನೋಡು, ಮನೇಲಿ ಹೆಣ್ಮಕ್ಳ ಕೈಯಲ್ಲಿ ಹಣ ಕೊಡೋ ಅಭ್ಯಾಸ ನಮ್ಮನೇಲಿಲ್ಲ. ನಿನ್ಗೆ ಅದು ಏನೇ ಬೇಕಾಗಿದ್ರೂ ನನಗೆ ಹೇಳು, ನಾನೇ ತಂದ್ಕೊಡ್ತೀನಿ.
ಅಲ್ರಿ, ಕೆಲವೊಂದು ಪರ್ಸನಲ್ ವಸ್ತುಗಳು ಕೂಡ ಇರುತ್ತಲ್ವಾ, ಎಲ್ಲದನ್ನು ನಾನು ನಿಮ್ಗೆ ಹೇಳಕ್ಕಾಗತ್ತಾ? ಹಾಗಾದ್ರೆ ನನಗೆ ಏನೇ ಬೇಕಿದ್ರು ಎಲ್ಲದನ್ನು ನಾನು ನಿಮ್ಮ ಹತ್ರ ಹೇಳಿನೇ ತಗೋಬೇಕಾ?
ಓ, ಯಾಕೋ ಭಾಳ ತಲೆ ಓಡಿಸ್ತಾ ಇದೆಯಾ? ಅಲ್ಲ, ಗಂಡ ಹೆಂಡತಿ ಮಧ್ಯೆ ಪರ್ಸ್ನಲ್ ಗಿರ್ಸ್ನಲ್ ಅನ್ನೋದು ಏನಿರುತ್ತೆ? ನಾನು ನಿನಗೆ ಹೇಳ್ದೆ ತಾನೆ, ನಿನಗೇನೇ ಬೇಕಾಗಿದ್ರೂ ಪ್ರತಿಯೊಂದೂ ನನ್ನ ಹತ್ರನೇ ಹೇಳು, ನಾನೇ ನಿನಗೆ ತಂದ್ಕೊಡ್ತೀನಿ ಅಂತ. ಮತ್ತಿನ್ನೇನು ನೀನು ಎದುರುತ್ರ ಕೊಡೋದು? ಹಾಗೆ ಇನ್ನೊಂದು ವಿಷಯ, ಅನಾವಶ್ಯಕವಾಗಿ ಬೇಡದೇ ಇರೋ ವಸ್ತುಗಳನ್ನೆಲ್ಲ ತಗೊಳ್ಳೋ ಅಭ್ಯಾಸ ನಿನಗಿದ್ರೆ ಅದನ್ನ ಇವತ್ತೇ ಬಿಟ್ಬಿಡು. ಯಾಕಂದರೆ ಅಂತ ಅಂಥದಕ್ಕೆಲ್ಲ ನನ್ನ ಹತ್ರ ಹಣ ಇಲ್ಲ. ನಾನೀಗ ಹೇಳಿರೋ ಮಾತುಗಳನ್ನು ಎಷ್ಟು ಬೇಗ ಅರ್ಥ ಮಾಡಿಕೊಂಡು ಅವುಗಳನ್ನು ಅಳವಡಿಸ್ಕೊಳ್ತೀಯೋ ಅಷ್ಟು ಒಳ್ಳೆಯದು.
ಸುಪ್ರಿಯಾಗೆ ಗಂಡನ ಮನೆಯಲ್ಲಿ ಬರೀ ಅವನ ಗಂಡ ಅಷ್ಟೇ ಅಲ್ಲ, ಮಾವ ಕೂಡ ಇದೇ ರೀತಿ ನಡ್ಕೋತಾ ಇರ್ತಾನೆ. ಅವಳಿಗೆ ಯಾವುದೇ ಸ್ವಾತಂತ್ರ್ಯ ಕೊಡ್ತಾ ಇರಲ್ಲ. ಇದರಿಂದಾಗಿ ದಿನೇ ದಿನೇ ಅವಳು ತನ್ನ ಆತ್ಮವಿಶ್ವಾಸನೇ ಕಳ್ಕೊಳ್ತಾ ಬಂದ್ಬಿಡ್ತಾಳೆ. ತವ್ರ ಮನೇಲಿದ್ದಾಗ ತಂದೆ, ಗಂಡನ ಮನೆಗೆ ಬಂದಾಗ ಗಂಡ ಮತ್ತೆ ಮಾವ ಎಲ್ಲರೂ ಅವಳಿಗೂ ಒಂದು ಗೌರವ ಇದೆ, ಪ್ರಾಮುಖ್ಯತೆ ಇದೆ ಅನ್ನೋ ರೀತಿ ನಡ್ಕೊಂಡೇ ಇರಲ್ಲ. ಒಂದಿನ ಸಂಜೆ ಸುಪ್ರಿಯಾ ತರಕಾರಿ ತರೋಕ್ಕೋಸ್ಕರ ಮಾರ್ಕೆಟಿಗೆ ಹೋಗ್ತಾಳೆ. ಮಾರ್ಕೆಟಲ್ಲಿ ಅವಳಿಗೆ ಅವಳ ಕಾಲೇಜ್ ಫ್ರೆಂಡ್ ಅಂಜು ಸಿಗ್ತಾಳೆ. ಅಂಜು, ಸುಪ್ರಿಯಾ ನೀನಿಲ್ಲಿ? ನಿಮ್ಮ ಮನೆ ಇಲ್ಲೇ ಹತ್ರದಲ್ಲಿದ್ಯಾ? ಹಾ ಹೌದು ಅಂಜು, ನಮ್ಮನೆ ಇಲ್ಲೇ ಮಾರ್ಕೆಟ್ ಹತ್ರನೇ ಇರೋದು. ಮತ್ತೆ ನೀನ್ ಹೇಗಿದ್ಯಾ ಅಂಜು? ನಾನು ಸೂಪರ್ ಆಗಿದ್ದೀನಿ ಸುಪ್ರಿಯಾ. ನನ್ಗೀಗ ಲೆಕ್ಚರರ್ ಆಗಿ ಕೆಲಸ ಕೂಡ ಸಿಕ್ಕಿದೆ. ಮತ್ತೆ ನೀನ್ ಹೇಗಿದ್ಯಾ? ನಿನ್ ಲೈಫ್ ಹೇಗೆ ನಡೀತಾ ಇದೆ? ನಾನೀಗ ಅಂತೀನಿ ಅಂತ ನೀನೇನು ಅನ್ಕೋಬೇಡ ಸುಪ್ರಿಯಾ. ನನ್ಗೆ ಯಾಕೋ ನೀನ್ ನೋಡ್ತಾ ಇದ್ರೆ ನೀನ್ ಇಷ್ಟಪಟ್ಟಂತ ಲೈಫ್ ನೀನ್ ಲೀಡ್ ಮಾಡ್ತಾ ಇಲ್ಲ, ಏನೋ ಬೇಜಾರಲ್ಲಿದ್ಯಾ ಅಂತ ಅಂತೂ ನನ್ಗನ್ಸುತ್ತೆ. ಎಲ್ಲ ಏನು ಪ್ರಾಬ್ಲಮ್ ಇಲ್ಲ ತಾನೆ? ಎಲ್ಲ ಆರಾಮಿದೆ ಅಲ್ವಾ? ಹಾ, ಎಲ್ಲ ಆರಾಮಾಗಿದೆ, ಏನು ಸಮಸ್ಯೆ ಇಲ್ಲ. ಓದ್ ಮುಗಿತಿದ್ದ ಹಾಗೆ ನನ್ನ ತಂದೆ ನನಗೆ ಮದುವೆ ಮಾಡಿದ್ರು. ಮದುವೆ ಆದ್ಮೇಲೆ ನಾನು ಎಲ್ಲೂ ಕೆಲ್ಸಕ್ಕೆಲ್ಲ ಎಲ್ಲೂ ಹೋಗ್ತಾ ಇಲ್ಲ ಅಂಜು, ಮನೇಲೇ ಇದ್ದೀನಿ. ಮನೇಲಿ ಅಡುಗೆ ಕೆಲಸ, ಮನೆ ನೋಡ್ಕೊಳ್ಳೋದು, ಇದರಲ್ಲೇ ಸಮಯ ಕಳೆದು ಹೋಗುತ್ತೆ. ಓ ಹೌದಾ, ಅದು ಸರಿ ಸುಪ್ರಿಯಾ. ಇಷ್ಟು ಸಮಯ ಆದಮೇಲೆ ನಾವಿಬ್ರು ಭೇಟಿಯಾಗಿದ್ದೀವಿ. ಆ ಇಷ್ಟು ಸಮಯ ಆದಮೇಲೆ ಫ್ರೆಂಡ್ ಸಿಕ್ಕಿದ್ದಾಳೆ, ಅವಳನ್ನ ಮನೆ ಕರಿಬೇಕು ಅಂತ ಅನಿಸ್ತಿಲ್ವೇನೆ? ಮಾರ್ಕೆಟ್ ಹತ್ರನೇ ಮನೆ ಬೇ ಅಂತ ಬೇರೆ ಹೇಳ್ತಾ ಇದೆಯಾ, ಆದ್ರೆ ಇಲ್ಲೇ ನಿಲ್ಲಿಸ್ಕೊಂಡು ನನ್ನನ್ನು ಮಾತಾಡಿಸ್ತಾ ಇದೆಯಾ? ಹಾಗೇನಿಲ್ಲ ಅಂಜು, ಮನೆಗೆ ಯಾಕೆ ಕರ್ಕೊಂಡು ಹೋಗಲ್ಲ ಹೇಳು? ಬಾ, ಈಗಲೇ ಮನೆಗೆ ಹೋಗೋಣ. ಸುಪ್ರಿಯಾ ತನ್ನ ಸ್ನೇಹಿತೆ ಅಂಜುನ ಮನೆ ಕರ್ಕೊಂಡು ಹೋಗ್ತಾಳೆ.
ಒಂದು ಮಾರ್ಕೆಟಿಗೆ ಹೋಗಿ ತರಕಾರಿ ತರಕ್ಕೆ ಇಷ್ಟೊತ್ತು ಬೇಕಾ?
ಅದು ಮಾವ, ಮಾರ್ಕೆಟಲ್ಲಿ ಇವತ್ತು ತುಂಬಾ ಜನ ಇದ್ರು, ಅದಕ್ಕೆ ಸ್ವಲ್ಪ ಲೇಟ್ ಆಗ್ಬಿಡ್ತು.
ಅದೇನೋ ನನಗೆ ಗೊತ್ತಿಲ್ಲಮ್ಮ, ಆದರೆ ತರಕಾರಿ ತರೋದು ಅದು ಇದು ಅಂತ ನೆಪ ಹೇಳ್ಕೊಂಡು ಆಚೆ ಹೋಗಿ ಅಲ್ಲಿ ಇಲ್ಲಿ ಸುತ್ತಾಡೋದೆಲ್ಲ ಮಾಡಿದ್ರೆ ಮಾತ್ರ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಏನು ಕೆಲಸಕ್ಕೆ ಅಂತ ಹೊರಗಡೆ ಹೋಗ್ತಿರೋ ಅಷ್ಟನ್ನಷ್ಟೇ ಮಾಡಿಕೊಂಡು ಸೀದಾ ಮನೆಗೆ ಬರ್ತಾ ಇರಬೇಕು. ಎಲ್ಲಿ ನೋಡೋಣ, ಎಲ್ಲ ಪರ್ಚೇಸ್ ಮಾಡಿದ್ಮೇಲೆ ಎಷ್ಟು ಹಣ ಉಳಿಸ್ಕೊಂಡು ಬಂದಿದ್ಯಾ? ಅನ್ನೆಸೆಸರಿ ಅದು ಇದು ಅಂತ ಎಕ್ಸ್ಟ್ರಾ ಖರ್ಚು ಮಾಡಿಲ್ಲ ತಾನೇ?
ಅಂಜುಗೆ ಗಂಡನ ಮನೇಲಿ ತನ್ನ ಸ್ನೇಹಿತೆ ಪರಿಸ್ಥಿತಿ ನೋಡಿ ತುಂಬಾನೇ ಬೇಜಾರಾಗುತ್ತೆ. ಮಾವ, ನನ್ನ ಫ್ರೆಂಡ್ ಬಂದಿದ್ದಾಳೆ, ಹಾಗಾಗಿ ಆಮೇಲೆ ನಿಮಗೆ ಮಾರ್ಕೆಟಲ್ಲಿ ಎಷ್ಟೆಷ್ಟು ಖರ್ಚಾಯಿತು, ಎಷ್ಟು ಉಳಿತು ಅಂತ ಎಲ್ಲ ಲೆಕ್ಕ ಕೊಡ್ತೀನಿ.
ಸರಿ ಸರಿ.
ಬಾ ಅಂಜು, ಒಳಗಡೆ ಹೋಗೋಣ.
ಇದೇನ್ ಸುಪ್ರಿಯಾ ಇದು? ನಿಮ್ ಮಾವ ನಿನ್ ಜೊತೆ ಎಷ್ಟು ರೂಢಾಗಿ ಮಾತಾಡ್ತಾ ಇದ್ರು. ಇದನ್ನ ನೀನು ನಿನ್ ಗಂಡನ ಹತ್ರ ಹೇಳ್ಬೇಕು ತಾನೆ? ಮಾವ ಆದವರು ಸೊಸೆ ಹತ್ರ ಮಾತಾಡೋ ರೀತಿನ ಅದು? ಸ್ವಲ್ಪನಾದ್ರೂ ರೆಸ್ಪೆಕ್ಟ್ ಕೊಡ್ಬೇಕು ತಾನೆ? ಅಯ್ಯೋ ಹೋಗ್ಲಿ ಬಿಡು ಅಂಜು, ನನ್ ಗಂಡನ ಹತ್ರ ಏನ್ ಹೇಳೋದು? ಯಾಕಂದ್ರೆ ನನ್ನ ಗಂಡ ಮತ್ತೆ ನನ್ನ ಮಾವ ಇಬ್ರು ಒಂದೇ ಥರ ಸ್ವಭಾವದವರು. ಇವರಿಗೆ ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಬರತ್ತೆ, ರೇಗಾಡ್ತಾರೆ. ನಾನು ಅದಕ್ಕೆ ಏನು ಹೇಳಕ್ಕೆ ಹೋಗಲ್ಲ, ಸುಮ್ಮನಾಗ್ಬಿಡ್ತೀನಿ. ಸುಪ್ರಿಯಾ, ನೀನು ಇದನ್ನೆಲ್ಲ ಹೇಗೆ ಸಹಿಸ್ಕೊಳ್ತಾ ಇದೀಯಾ? ಅದು ಮಾವನೇ ಆಗ್ಲಿ ಗಂಡನೇ ಆಗ್ಲಿ ಸುಮ್ ಸುಮ್ನೆ ಏನೇನೋ ಅಂತಾರೆ ಅಂದ್ರೆ ಅದನ್ನೆಲ್ಲ ನಾವು ಹೇಗೆ ಕೇಳ್ಕೊಂಡು ಸುಮ್ಮನೆ ಇರಕ್ಕಾಗುತ್ತೆ? ಅದ್ರಲ್ಲೂ ನೀನು ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿ, ಈ ತರ ಅನ್ನಿಸ್ಕೊಂಡು ಆಡಿಸ್ಕೊಂಡು ಅವಮಾನ ಮಾಡಿಸ್ಕೊಂಡು ಇರೋ ಅವಶ್ಯಕತೆ ನಿನಗೇನಿದೆ? ನನಗಂತೂ ಇವರ ಈ ತರ ಕೆಟ್ಟ ವರ್ತನೆಗಳನ್ನ ಸಹಿಸ್ಕೊಳ್ಳೋ ಅವಶ್ಯಕತೆ ನಿನಗಿದೆ ಅಂತ ನನಗೆ ಅನಿಸ್ತಾನೆ ಇಲ್ಲ. ಅದ್ ಸರಿ, ನೀನ್ ಯಾಕೆ ಅಷ್ಟೆಲ್ಲ ಓದ್ಕೊಂಡ್ರು ಏನು ಕೆಲ್ಸಕ್ಕೆ ಹೋಗದೆ ಮನೇಲೇ ಇದ್ಕೊಂಡು ಇವ್ರ ಹತ್ರ ಎಲ್ಲ ಅನ್ನಿಸ್ಕೊಳ್ತಾ ಆಡ್ಸ್ಕೊಳ್ತಾ ಯಾಕೆ ನಿನ್ ಜೀವನ ಹಾಳು ಮಾಡ್ಕೊಳ್ತಾ ಇದೀಯಾ? ನೋಡ್ ಸುಪ್ರಿಯಾ, ನೀನ್ ಇವ್ರು ಮಾಡೋ ಅವಮಾನಗಳನ್ನೆಲ್ಲ ಸಹಿಸ್ಕೊಳ್ಳೋ ಅವಶ್ಯಕತೆ ನಿನಗೇನೂ ಇಲ್ಲ. ಚೆನ್ನಾಗಿ ಓದ್ಕೊಂಡಿದ್ಯಾ, ಮನೆಯಿಂದ ಆಚೆ ಹೋಗು, ನಿನ್ಗೆ ನಿನ್ ವಿದ್ಯೆಗೆ ಸರಿಯಾಗಿರೋ ಕೆಲಸ ಹುಡುಕೋ, ನಿನಗೆ ಸಿಗ್ಬೇಕಾಗಿರೋ ಮರ್ಯಾದೆನ ಗಳಿಸ್ಕೋ. ಇಲ್ಲ ಅಂಜು, ನನ್ನ ಗಂಡನ ಮನೆಯವರಿಗೆ ನಾನು ಮನೆಯಿಂದ ಆಚೆ ಹೋಗಿ ಕೆಲಸ ಮಾಡೋದೆಲ್ಲ ಇಷ್ಟ ಇಲ್ಲ. ನನ್ನ ಹಣೆ ಬರ್ದಲ್ಲಿ ಮನೇಲಿ ನಾಲ್ಕು ಗೋಡೆಗಳ ಮಧ್ಯೆ ಇರೋದಷ್ಟೇ ಬರ್ದಿರೋದು. ನೋಡ್ ಸುಪ್ರಿಯಾ, ನನಗಿದನ್ನೆಲ್ಲ ನೋಡಿ ಅನ್ನಿಸ್ತಿರೋದೇನಂದ್ರೆ ನಿನ್ ಗಂಡ ಮತ್ತೆ ನಿನ್ ಮಾವ ಇಬ್ರು ನಿನಗೆ ಯಾವುದೇ ಸ್ವಾತಂತ್ರ್ಯ ಕೊಡದೆ ತಮ್ಮ ಮುಷ್ಟಿಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ ಮನೇಲಿ ಇವರೆಲ್ಲ ನಿನ್ ಜೊತೆ ಏನ್ ನಡ್ಕೊಳ್ತಾ ಇದಾರಲ್ಲ, ಅದಕ್ಕೆ ಹಿಂಸೆ ಅಂತ ಅಂತಾರೆ. ಇಲ್ಲ ಇಲ್ಲ ಅಂಜು, ಅವ್ರು ಯಾರೂ ನನಗೇನು ಹಿಂಸೆ ಕೊಡ್ತಾ ಇಲ್ಲ. ನಿನಗೆ ಗೊತ್ತಾ, ನನ್ನ ಗಂಡ ಯಾವತ್ತೂ ನನ್ನ ಮೇಲೆ ಕೈ ಮಾಡಿಲ್ಲ. ಅಯ್ಯೋ ಸುಪ್ರಿಯಾ, ನಿನಗೇನಾದ್ರೂ ಬುದ್ಧಿ ಇದೆಯೇನೆ? ಬರೀ ಹೊಡೆದು ಬಡ್ದು ಮಾಡಿದ್ರೆ ಮಾತ್ರ ಹಿಂಸೆ ಅಂತ ಕರೆಯಲ್ಲ. ನಿಮ್ ಮನೇಲಿ ಇದೇನ್ ನಿನಗೆ ಮಾನಸಿಕವಾಗಿ ಟಾರ್ಚರ್ ಮಾಡ್ತಾ ಇದಾರಲ್ಲ, ಅದನ್ನು ಒಂದು ರೀತಿ ಹಿಂಸೆ ಅಂತಾನೆ ಕರೆಯೋದು. ಇವರೆಲ್ಲರೂ ಹೆಜ್ಜೆ ಹೆಜ್ಜೆಗೂ ನಿನಗೆ ಅವಮಾನ ಮಾಡ್ತಾ ಇರೋದ್ರಿಂದ ನೀನ್ ನಿನ್ನ ಕಾನ್ಫಿಡೆನ್ಸ್ನೇ ಕಳ್ಕೊಂಡ್ಬಿಟ್ಟಿದ್ಯಾ. ಕಳ್ಕೊಳ್ಳೋ ಹಾಗೆ ಅವ್ರು ಮಾಡಿದ್ದಾರೆ. ನಿಜ ಹೇಳು ಸುಪ್ರಿಯಾ, ನಿನ್ಗೀಗ ಇಲ್ಲಿ ಮನೆ ಕೆಲಸ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡು ಬಟ್ಟೆ ತೊಳ್ಕೊಂಡು ಇರೋದ್ ಬಿಟ್ಟು ಬೇರೆ ಇನ್ಯಾವುದಕ್ಕೂ ನಿನ್ ಲಾಯಕ್ಕಿಲ್ಲ ಅಂತ ತಾನೇ ನಿನಗೆ ಅನಿಸ್ತಾ ಇರೋದು? ಅಂಜು ಮಾತು ಕೇಳಿ ಸುಪ್ರಿಯಾ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅಂಜು, ನಿನಗೆ ನನ್ನ ಮನಸ್ಸಲ್ಲಿರೋದು ಹೇಗ್ ಗೊತ್ತಾಯ್ತು? ಸುಪ್ರಿಯಾ, ನಿನ್ನ ನೀನು ಯಾಕಿಷ್ಟು ವೀಕ್ ಮಾಡ್ಕೊಂಡಿದ್ಯಾ? ನೀನೇ ಹೇಳು ಅಂಜು, ನಾನಿನ್ ಏನ್ ತಾನೇ ಮಾಡ್ಲಿ, ಏನ್ ಮಾಡ್ಲಿ? ನಿನಗೆ ಗೊತ್ತಾ ಅಂಜು, ಮದ್ವೆ ಆ ಚುರುನಲ್ಲಿ ನನ್ನ ಗಂಡ ನನ್ನ ಜೊತೆ ಈ ಥರ ಎಲ್ಲ ನಡ್ಕೊಂಡಾಗ ನಾನು ತುಂಬಾ ಧೈರ್ಯವಾಗಿ ಹೇಳ್ದೆ, ಈ ನೀವು ಈ ಥರ ಎಲ್ಲ ನಡ್ಕೊಂಡ್ರೆ ನಾನು ನನ್ನ ತವ್ರ ಮನೆಗೆ ಹೊರಟು ಹೋಗ್ತೀನಿ ಅಂತ. ಸರಿಯಾಗಿ ಹೇಳಿದ್ಯಾ ನೀನು. ಇನ್ನು ಹೇಳ್ಬೇಕಂದ್ರೆ ನೀನು ಅವತ್ತೇ ನಿನ್ ತವ್ರ ಮನೆಗೆ ಹೋಗ್ಬೇಕಿತ್ತು. ಇಷ್ಟೊತ್ತಿಗೆ ಈ ಅಪ್ಪ ಮಗನಿಗೆ ಹೆಣ್ಮಕ್ಳ ಬೆಲೆ ಏನು ಅನ್ನೋದಾದ್ರೂ ಅರ್ಥ ಆಗಿರೋದು. ಇಲ್ಲ ಅಂಜು, ನಾನು ಅವತ್ತು ನನ್ನ ತವ್ರ ಮನೆಗೆ ಹೋದೆ ಕೂಡ. ಆದ್ರೆ ಆಮೇಲೆ ಅನ್ನಿಸ್ತು ನಾನು ಹಾಗೆ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ.
ನಾನು ನನ್ನ ತವ್ರ ಮನೆಗೆ ಹೋದ್ಮೇಲೆ ನಮ್ಮಪ್ಪ ಮತ್ತೆ ನಮ್ಮ ಅಣ್ಣನಿಗೆ ನಾನು ಕೋಪ ಮಾಡ್ಕೊಂಡು ಗಂಡನ ಮನೆಯಿಂದ ತವ್ರ ಮನೆಗೆ ಬಂದಿದ್ದೀನಿ ಅಂತ ಯಾವಾಗ ಗೊತ್ತಾಯ್ತೋ ಅವ್ರು ತಕ್ಷಣನೇ ನನ್ನ ಗಂಡನಿಗೆ ಫೋನ್ ಮಾಡಿ ಕರ್ಸಿದ್ರು. ನಮ್ಮಪ್ಪ ಅಣ್ಣ ಯಾರು ನನ್ನ ಒಂದು ಮಾತನ್ನು ನಿನ್ನ ಸಮಸ್ಯೆ ಏನು, ಯಾಕೆ ಹೀಗೆ ಮಾಡಿದೆ ಅಂತ ಕೇಳಲಿಲ್ಲ. ನಂದೇ ತಪ್ಪು ಅನ್ನೋ ಥರ ನನ್ನ ಗಂಡನ ಎದುರಿಗೆ ನನಗೆ ಚೆನ್ನಾಗಿ ಬೈದು ಮಾಡಿ ನನ್ನ ಗಂಡನ ಜೊತೆ ನನ್ನನ್ನು ವಾಪಸ್ ಗಂಡನ ಮನೆಗೆ ಕಳ್ಸ್ಕೊಟ್ರು. ಅಪ್ಪ ಏನಂದ್ರು ಗೊತ್ತಾ, ನಿನಗೀಗ ಮದುವೆ ಆಗಿದೆ, ನೀನು ಈ ಮನೆಗೆ ಸಂಬಂಧ ಪಟ್ಟೋಳೆ ಅಲ್ಲ, ನಿನ್ಗೇನಿದ್ರು ನಿನ್ನ ಗಂಡನ ಮನೆನೇ ಅಲ್ಲ, ನೀನಿದ್ರು ಸತ್ರುನು ಅಲ್ಲೇನೆ, ನಿನಗೆ ನಿನ್ನ ತವ್ರ ಮನೆ ಬಾಗ್ಲು ನಿನ್ನ ಮದುವೆ ದಿನನೇ ಮುಚ್ಚಿ ಹೋಗಿದೆ ಅಂತ. ನನ್ನ ತಂದೆನೇ ಈ ಥರ ಎಲ್ಲ ನಡ್ಕೊಂಡ್ಮೇಲೆ ನನ್ನ ಗಂಡನಿಗೆ ಇನ್ನೂ ಧೈರ್ಯ ಬಂದ್ಬಿಡ್ತು. ದಿನೇ ದಿನೇ ಅವರು ನನ್ನನ್ನು ನಿಕೃಷ್ಟವಾಗಿ ಕಾಣ್ತಾನೆ ಬಂದರು. ಇಡೀ ದಿನ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ತೀನಿ, ಅದಕ್ಕೆ ಬದಲಾಗಿ ನನಗೆ ಇವ್ರುಗಳ ಕಡೆಯಿಂದ ಸಿಗೋದು ಬರೀ ಅವಮಾನ, ನೋವು ಅಷ್ಟೇ. ಸುಪ್ರಿಯಾ, ನಿನ್ನ ಜೀವನದಲ್ಲಿ ಇಲ್ಲಿವರೆಗೂ ಏನೇನಾಗಿದೆಯೋ ಅದು ನಿನ್ನ ಬ್ಯಾಡ್ ಲಕ್. ಆದರೆ ಅದೇ ಬ್ಯಾಡ್ ಲಕ್ ಜೊತೆನೇ ನೀನು ಬದುಕಬೇಕು ಅಂತ ಏನು ಅನ್ಕೊಳ್ತಾ ಇದೆಯಲ್ಲ, ಅದು ನಿನ್ನ ದಡ್ಡತನ. ನೀನು ಏನು ಹೇಳ್ತಿದ್ಯಾ ನನಗೆ ಅರ್ಥ ಆಗ್ತಿಲ್ಲ ಅಂಜು. ಸುಪ್ರಿಯಾ, ಇಂಥ ಮನಸ್ಥಿತಿಲಿರೋ ಗಂಡ್ಮಕ್ಳು ಈಗಿನ ಕಾಲದಲ್ಲೂ ತುಂಬಾ ಜನ ಇದ್ದಾರೆ. ಹಾಗಾಗಿ ಈ ಸಮಸ್ಯೆ ಫೇಸ್ ಮಾಡ್ತಾ ಇರೋಳು ನೀನೊಬ್ಳೇ ಅಲ್ಲ, ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ. ಆದ್ರೆ ಎಲ್ರಿಗೂ ಅದರಿಂದ ಆಚೆ ಬರೋಕ್ಕಾಗಲ್ಲ. ಯಾಕಂದ್ರೆ ಆಚೆ ಬಂದು ತಮ್ಮ ಜೀವನ ತಾವು ನಿಭಾಯಿಸ್ಕೊಳ್ಳೋ ಶಕ್ತಿ ಎಲ್ರಿಗೂ ಇರಲ್ಲ. ಆದ್ರೆ ನಿನ್ನ ವಿಷಯದಲ್ಲಿ ಹಾಗಿಲ್ಲ. ನೀನು ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿ, ನಿನ್ ಜೀವನನ ನೀನ್ ನಡ್ಸೋ ಅಷ್ಟು ಶಕ್ತಿ ಇರೋ ಹುಡುಗಿ. ಹೀಗಿರ್ಬೇಕಿದ್ರೆ ನಿನಗೆ ಈ ನರಕನ ಸಹಿಸ್ಕೊಂಡಿರೋ ಅವಶ್ಯಕತೆ ಏನಿದೆ? ಅಂಜು, ಏನೇ ಆದ್ರೂ ನಾನೊಬ್ಳು ಹುಡುಗಿ, ಒಬ್ಳೆ ಹೇಗ್ ಜೀವನ ಮಾಡ್ಲಿ? ನಾನೇನಾದ್ರೂ ನನ್ನ ಗಂಡನ ವಿರುದ್ಧವಾಗಿ ಏನಾದ್ರೂ ಮಾಡಿದ್ರೆ ನಮ್ಮ ತಂದೆ ಕೂಡ ನನ್ ನನಗೆ ಸಹಾಯ ಮಾಡಲ್ಲ. ಹೀಗಿರ್ಬೇಕಿದ್ರೆ ಒಬ್ಳೆ ಹೆಣ್ಮಗಳು ಈ ಸಮಾಜದಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತಾ? ಸುಪ್ರಿಯಾ, ಯಾವ ರೀತಿ ಯೋಚನೆ ಮಾಡ್ತಿದ್ಯಾ ನೀನು? ನೀನ್ ಅನ್ಕೊಂಡ ಹಾಗೆಲ್ಲ ಏನೂ ಇಲ್ಲ. ಅಲ್ಲ, ಜೀವನ ಪೂರ್ತಿ ಈ ನರಕನ ಸಹಿಸ್ಕೊಳಕ್ ರೆಡಿ ಇದೆಯಾ? ಅಂಥದ್ರಲ್ಲಿ ನಿನ್ ಖುಷಿ, ನಿನ್ ಬೆಳವಣಿಗೆಗೋಸ್ಕರ ಒಂದ್ ಸ್ವಲ್ಪ ಕಷ್ಟ ಸಹಿಸ್ಕೊಳಕ್ ಆಗಲ್ವಾ ನಿನ್ಗೆ? ನಿನಗೆ ಯಾರೇ ಇದನ್ನೆಲ್ಲ ಹೇಳ್ಕೊಟ್ಟಿರೋದು? ಗಂಡು ಮಕ್ಳಿಲ್ದೆ ಹೆಣ್ಮಕ್ಳಿಗೆ ಯಾವುದೇ ಅಸ್ತಿತ್ವ ಇಲ್ಲ, ಇದನ್ನೆಲ್ಲ ಯಾರು ನಿನ್ ತಲೆಗೆ ತುಂಬಿದ್ದಾರೆ? ನನ್ನ ಮಾತು ಕೇಳು ಸುಪ್ರಿಯಾ, ಈ ನೆಗೆಟಿವ್ ಥಾಟ್ಸ್ನೆಲ್ಲ ನಿನ್ ತಲೆಯಿಂದ ತೆಗೆದು ಹಾಕು. ಮೊದಲು ನೀನು ಆರ್ಥಿಕವಾಗಿ ನಿನ್ನನ್ನು ನೀನು ಸ್ಟ್ರಾಂಗ್ ಮಾಡ್ಕೊ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಅಂಜು ಮಾತು ಸುಪ್ರಿಯಾ ಮೇಲೆ ಒಂಥರ ಜಾದೂನೇ ಮಾಡ್ಬಿಡತ್ತೆ. ಸುಪ್ರಿಯಾ ಗಂಡ, ಮಾವ, ತಂದೆಗೆ ಏನೂ ಹೇಳ್ದೆ ಅವ್ರು ಯಾರ ಸಹಾಯನೂ ಪಡಿದೆ ತಾನೇ ಪ್ರಯತ್ನ ಪಟ್ಟು ಒಂದು ಕೆಲಸನ ಹುಡ್ಕೋತಾಳೆ.
ನೋಡು, ಮನೆಯಿಂದ ಆಚೆ ಹೋಗಿ ನೀನು ಏನು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಬಾಯಿ ಮುಚ್ಕೊಂಡು ಮನೇಲೇ ಇದ್ಕೊಂಡು ಮನೆ ಕೆಲಸ ನೋಡ್ಕೊಂಡು ಹೋದರೆ ಅಷ್ಟೇ ಸಾಕು.
ರೀ, ನಾನು ಕೆಲಸ ಹುಡ್ಕೊಂಡಿದ್ದು ಆಗಿದೆ, ನಾನು ಕೆಲಸ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದ್ದು ಆಗಿದೆ. ನಾನು ಹೊರಗಡೆ ಹೋಗಿ ಕೆಲಸ ಮಾಡೋದು ನಿಮಗೆ ಒಪ್ಪಿಗೆ ಇರಲಿ ಬಿಡ್ಲಿ, ನಾನಂತೂ ಹೋಗಿ ಕೆಲಸ ಮಾಡೇ ಮಾಡ್ತೀನಿ. ಸುಪ್ರಿಯಾ ಮಾತು ಕೇಳಿ ರಾಕೇಶ್ಗೆ ತುಂಬಾ ಕೋಪ ಬಂದು ಅವನು ಅವಳಿಗೆ ಹೊಡೆದೇ ಬಿಡ್ತಾನೆ. ನಾನು ಈ ಒಂದೇ ಒಂದು ಮಾತಿಗೆ, ಅದರಲ್ಲೂ ನಾನು ಹೇಳ್ತಾ ಇರೋದ್ರಲ್ಲಿ ಏನೂ ತಪ್ಪಿಲ್ಲ, ಹಾಗಿದ್ದು ನೀವು ನನ್ನ ಮೇಲೆ ಕೈ ಮಾಡ್ತೀರಾ ಅಂದ್ರೆ ಇನ್ಮೇಲೆ ನಾನು ಈ ಮನೇಲಿ ಇರಕ್ ಸಾಧ್ಯ ಇಲ್ಲ.
ಓ ಹಾಗೋ? ಹಾಗಾದ್ರೆ ಎಲ್ಲಿ ಹೋಗ್ತೀಯಾ? ನೀನು ಹೋಗೋಕ್ಕೆ ಜಾಗನಾದರೂ ಎಲ್ಲಿದೆ? ಯಾಕಂದರೆ ನಿನ್ನ ತಂದೆ ಅಂತೂ ನಿನ್ನನ್ನು ಮನೆಗೆ ಸೇರಿಸ್ಕೊಳ್ಳಲ್ಲ. ನೀನೇನಾದರೂ ಹೋದರೆ ಒದ್ದು ನಿನ್ನನ್ನು ಹೊರಗಡೆ ಹಾಕ್ತಾರೆ.
ಸರಿಯಾಗಿ ಹೇಳಿದ್ರಿ. ಅದಕ್ಕೆ ಅದಕ್ಕೆ ನಾನು ನಮ್ಮ ಅಪ್ಪನ ಮನೆಗೂ ಹೋಗ್ತಾ ಇಲ್ಲ. ಒಂದು ಜೈಲಿಂದ ತಪ್ಪಿಸ್ಕೊಂಡು ಇನ್ನೊಂದು ಜೈಲಿಗೆ ಹೋಗೋ ಯಾವ ಆಸೆನೂ ನನಗಿಲ್ಲ. ನಾನು ಇನ್ಮೇಲಾದರೂ ನನಗಿಷ್ಟ ಬಂದ ಹಾಗೆ ಶಾಂತಿ ನೆಮ್ಮದಿಯಿಂದ ಸಂತೋಷವಾಗಿ ಜೀವನ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಒಬ್ಳು ಹೆಣ್ಮಗಳು ಈ ಸಮಾಜದಲ್ಲಿ ಜೀವನ ಮಾಡೋದಕ್ಕೆ ಗಂಡಿನ ಆಸರೆ ಮುಖ್ಯ ಅಲ್ಲ, ಅವಳ ಆತ್ಮವಿಶ್ವಾಸ ಮುಖ್ಯ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಒಬ್ಬ ಗಂಡಿನ ಆಸರೆ ಪಡೆಯೋದಕ್ಕೋಸ್ಕರ ನನಗೆ ಇಷ್ಟೆಲ್ಲ ಅವಮಾನ, ಹಿಂಸೆ, ನನ್ನನ್ನಿಷ್ಟು ಕೀಳಾಗಿ ನೋಡೋದು, ಇದನ್ನೆಲ್ಲ ನಾನು ಸಹಿಸ್ಕೋಬೇಕು ಅಂತಂದ್ರೆ ಅಂಥ ಗಂಡಿನ ಆಶ್ರಯ ನನಗೆ ಬೇಕೇ ಆಗಿಲ್ಲ. ನೀವು ಬೇಕಾಗಿಲ್ಲ, ನಮ್ಮಪ್ಪನೂ ನನಗೆ ಬೇಕಾಗಿಲ್ಲ. ನನ್ನನ್ನೊಬ್ಳು ಮನುಷ್ಯಳು ಅಂತನೂ ಅನ್ಕೊಳ್ದೆ ನನಗೂ ಗೌರವ, ಮರ್ಯಾದೆ, ಸ್ವಾಭಿಮಾನ ಅನ್ನೋದಿರತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದೆ ಇರೋ ನಿಮ್ಮಂಥವ್ರು ನನಗೆ ಬೇಕೇ ಆಗಿಲ್ಲ. ತನ್ನ ಗಂಡನ ಅಹಂಕಾರನ ಮುರಿದು ಸುಪ್ರಿಯಾ ಹೊಸ ಜೀವನನ ಕಂಡ್ಕೊಳ್ತಾಳೆ. ಸುಪ್ರಿಯಾ ಕೆಲ್ಸಕ್ಕೆ ಸೇರ್ಕೊಂಡು ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಇರೋಕ್ ಶುರು ಮಾಡ್ತಾಳೆ. ತುಂಬಾನೇ ಸಂತೋಷವಾಗಿರ್ತಾಳೆ. ಅವಳ ಶ್ರಮ ಮತ್ತೆ ಆತ್ಮವಿಶ್ವಾಸದಿಂದ ಅವಳ ಜೀವನ ಈಗ ತುಂಬಾ ಸಂತೋಷವಾಗಿ ಸಾಗ್ತಾ ಇರತ್ತೆ. ಸುಪ್ರಿಯಾ ಈಗ ತುಂಬಾ ಸ್ವತಂತ್ರವಾಗಿರ್ತಾಳೆ. ಅವಳು ಏನೇ ಮಾಡೋಕ್ಕಾಗ್ಲಿ, ಒಂದು ಇಷ್ಟಪಟ್ಟಿರೋ ಬಟ್ಟೆ ಹಾಕೋಕ್ಕಾಗ್ಲಿ, ಎಲ್ಲೇ ಹೋಗೋಕ್ಕೆ ಬರೋಕೆ, ಇಷ್ಟಪಟ್ಟಿದ್ದನ್ನ ತಗೊಳಕ್ಕೆ ಯಾವುದಕ್ಕೂ ಯಾರ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಯಾವುದೇ ಗಂಡಿನ ಆಶ್ರಯ ಇಲ್ಲದೇ ಇದ್ರೂ ಕೂಡ ಅವಳ ಜೀವನ ಈಗ ನೆಮ್ಮದಿಯಾಗಿ ಸಾಗ್ತಾ ಇರತ್ತೆ. ಒಂದಷ್ಟು ದಿನಗಳ ನಂತರ ಸುಪ್ರಿಯಾ ಹತ್ರ ಅವಳ ತಾಯಿ ಬರ್ತಾಳೆ. ಹೇಗಿದ್ಯಾ ಮಗಳೇ? ತುಂಬಾ ಸಂತೋಷವಾಗಿದ್ದೀನಮ್ಮ. ನನ್ನ ಮನಸ್ಸು ತುಂಬಾನೇ ಹಗೂರವಾಗಿದೆ. ಸ್ವತಂತ್ರವಾಗಿ ಜೀವನ ಮಾಡೋದ್ರಲ್ಲಿ ಎಷ್ಟು ಸಂತೋಷ ಇದೆ ಅನ್ನೋದನ್ನ ನಾನು ಈಗ ನೋಡ್ತಾ ಇದ್ದೀನಿ. ಹುಟ್ಟಾಗಿಂದ ಮದುವೆ ಆಗಿ ನನ್ನ ನನ್ನ ಗಂಡನ ಮನೆಯಿಂದ ಆಚೆ ಬರೋವರೆಗೂ ನಮಗೆ ಇಷ್ಟ ಬಂದಿರೋ ಕೆಲಸ ಮಾಡೋದ್ರಲ್ಲಿ ಸಿಗೋ ಖುಷಿ ಹೇಗಿರುತ್ತೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಅದನ್ನು ನಾನು ಈಗ ಕಂಡ್ಕೊಳ್ತಾ ಇದ್ದೀನಿ. ನೀನು ಹೇಗಿದೀಯಮ್ಮ? ಚೆನ್ನಾಗಿದೀಯಾ ತಾನೆ? ಮಗಳೇ, ನಿನ್ನನ್ನು ನೋಡಿ ನನಗೂ ಧೈರ್ಯ ಬಂದಿದೆ. ನನಗೂ ನಿಮ್ಮ ತಂದೆ ಸಂತೋಷಕ್ಕೋಸ್ಕರ, ಅವ್ರು ಹೇಳೋದನ್ನ ಕೇಳೋದಕ್ಕೋಸ್ಕರ ನನ್ನ ಆತ್ಮಗೌರವನ ಕೊಂದ್ಕೊಂಡು ಬದುಕಿದ್ದು ಸಾಕು ಅಂತ ಅನ್ನಿಸ್ತಾ ಇದೆ. ನಾನು ಇಲ್ಲಿವರೆಗೂ ನಿಮ್ಮ ತಂದೆ ಇವತ್ತು ಅರ್ಥ ಮಾಡ್ಕೋತಾರೆ, ನಾಳೆ ಅರ್ಥ ಮಾಡ್ಕೋತಾರೆ ಅಂತ ಕಾದೆ. ಆದರೆ ಹ್ಞೂ ಅವ್ರು ಯಾವತ್ತೂ ಬದಲಾಗಲ್ಲ. ನನಗೂ ಇನ್ನೂ ಇನ್ನೂ ಸಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನಿಸ್ಬಿಡ್ತು. ಇಷ್ಟು ವರ್ಷದಲ್ಲಿ ಅವರು ನಾನು ಒಬ್ಳು ಮನುಷ್ಯಳು, ನನಗೂ ಭಾವನೆಗಳಿರುತ್ತೆ, ನನಗೂ ನಂದೇ ಆದ ಆಸೆ ಇರುತ್ತೆ ಅನ್ನೋದನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಸುಪ್ರಿಯಾ, ಅವ್ರ ದಬ್ಬಾಳಿಕೆನ ತಡ್ಕೊಳಕ್ಕಾಗ್ದೆ ನಾನು ಮನೆ ಬಿಟ್ಟು ನಿನ್ನ ಹತ್ರ ಬಂದ್ಬಿಟ್ಟಿದ್ದೇನಮ್ಮ. ನನಗೋಸ್ಕರ ನಿನ್ನ ಮನೇಲಿ ಸ್ವಲ್ಪ ಜಾಗ ಸಿಗ್ಬೋದೇನಮ್ಮ? ಯಾಕಮ್ಮ ಈ ಥರ ಎಲ್ಲ ಮಾತಾಡ್ತಿದ್ಯಾ? ನಿನ್ನ ಮಗಳು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ, ನಿನ್ನ ಎಲ್ಲ ಆಸೆಗಳನ್ನು ಈಡೇರಿಸ್ತಾಳೆ. ಇಲ್ಲಿ ನಿನಗೆ ಯಾವುದೇ ಸಮಸ್ಯೆನೂ ಆಗಲ್ಲ. ನಿನಗಿಷ್ಟ ಬಂದ ಹಾಗೆ ನೀನಿರ್ಬೋದು. ಅಮ್ಮ ಮಗಳು ಇಬ್ರು ತಮ್ಮ ತಮ್ಮ ಪಂಜರದಿಂದ ಆಚೆ ಬಂದು ಸ್ವತಂತ್ರವಾಗಿ ಜೀವನ ಮಾಡೋ ನಿರ್ಧಾರ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.